ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಸಿಲಾಬಸನ್ನು ಎಷ್ಟು ಕವರ್ ಮಾಡಿದ್ದಾರೆ ಅಂತಂದ್ರೆ, ಕೆಸೆಟ್ ಮತ್ತು ನೆಟ್ ಎಕ್ಸಾಮ್ ಸಿಲಾಬಸ್ ಇದು. ಸೊ ಇದರಲ್ಲಿ ಯಾವ್ಯಾವ ಟಾಪಿಕ್ಗಳನ್ನು ಭಾರತದ ಆರ್ಥಿಕ ವ್ಯವಸ್ಥೆ ಎಂಬ ಸಬ್ಜೆಕ್ಟಲ್ಲಿ ಕವರ್ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡ್ಬೋದು. ಇದರೊಂದಿಗೆ PU lecturer recruitment ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮಲ್ಲಿ ಸಿಲಾಬಸ್ಸನ್ನು ಭಾರತದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಯಾವ್ಯಾವ ಟಾಪಿಕ್ಗಳನ್ನು ನಾವು ಓದಬೇಕಾಗತ್ತೆ ಅನ್ನೋದು ಬಹಳ ಅವಶ್ಯಕ. ಯಾಕಂತಂದ್ರೆ ಭಾರತದ ಆರ್ಥಿಕ ವ್ಯವಸ್ಥೆ ಅನ್ನೋದು ಬಹಳ ವಿಶಾಲವಾದ ಸಬ್ಜೆಕ್ಟು. ಹಾಗಾಗಿ ಅಲ್ಲಿ ಸ್ಪೆಸಿಫಿಕ್ಕಾಗಿ ಟಾಪಿಕ್ ವೈಸ್ ಸ್ಟಡಿ ಮಾಡೋದು ಅವಶ್ಯಕ. ಆವಾಗ ಮಾತ್ರ ಸಿಲಾಬಸ್ ಏನಾಗುತ್ತೆ, ನಮಗೆ ಕವರ್ ಆಗುತ್ತೆ. ಹಾಗಾದರೆ ಇಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕೇಳಿರುವಂತಹ ಸಿಲಾಬಸ್ ಏನೇನಿದೆ ಅಂತಂದ್ರೆ, economic growth in India, pattern and structure. Yes, pattern ಮತ್ತು ಸ್ಟ್ರಕ್ಚರ್ ಅಂದ್ರೆ ಇಲ್ಲಿ ವಲಯಗಳು ಬರ್ತವೆ. ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳು ಬರ್ತವೆ. ಸೊ ಆರ್ಥಿಕ ಸ್ಥಿತಿಗತಿಗಳು ಯಾವ ರೀತಿಯಾಗಿದಾವೆ ಅನ್ನೋದನ್ನು ಈ ಪ್ಯಾಟರ್ನ್ ಮತ್ತು ಸ್ಟ್ರಕ್ಚರ್ ನಮಗೆ ಹೇಳ್ಕೊಡತ್ತೆ. ಸೊ ಅದು ಕ್ಲಿಯರ್ ಇದೆ. ಇಲ್ಲಿ ಮೊದಲನೇ ವಲಯ ಯಾವುದು ಅಂದ್ರೆ ಕೃಷಿ ವಲಯ. ಹಾಗಾಗಿ ಕೃಷಿ ವಲಯಕ್ಕೆ ಸಂಬಂಧಪಟ್ಟಂತೆ ಪ್ಯಾಟರ್ನ್, ಸ್ಟ್ರಕ್ಚರ್, ಗ್ರೋತ್ ಅಂದರೆ ಇಲ್ಲಿ ಕೃಷಿ ವಲಯದಲ್ಲಿ ಏನೇನು ಮೇಜರ್ ಚಾಲೆಂಜಸ್ ಆಗಿರ್ಬೋದು, ಪಾಲಿಸಿ ರೆಸ್ಪಾನ್ಸಸ್ ಆಗಿರ್ಬೋದು, ಕೃಷಿ ವಲಯದ ಅಭಿವೃದ್ಧಿಗಾಗಿ ಮಾಡಬೇಕಾದಂಥ ಅಥವಾ ಮಾಡಿರುವ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕೃಷಿ ವಲಯದ ಒಂದು ಸ್ಥಿತಿಗತಿಗಳು ಹೇಗಿವೆ, ಭಾರತದಲ್ಲಿ ಕೃಷಿ ವಲಯ ಎಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ, ಸೊ ಅದರ ಅಭಿವೃದ್ಧಿ ಮಟ್ಟ ಹೇಗಿದೆ, ಹೀಗೆ ನಾವು ಸ್ಟಡಿ ಮಾಡಬೇಕಾಗತ್ತೆ. ಹಾಗಾಗಿ ಭಾರತವು ಒಂದು ಕೃಷಿ ಅವಲಂಬಿತ ರಾಷ್ಟ್ರ ಅಂದರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಹೆಚ್ಚು ಜನ ಕೃಷಿಯನ್ನು ಅವಲಂಬಿಸಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದ್ದರಿಂದ ಕೃಷಿ ಭಾರತದ ಆರ್ಥಿಕ ವ್ಯವಸ್ಥೆಯ ಒಂದು ಮೈಲುಗಲ್ಲು ಅಂತ ನಾವು ಕರಿಬೇಕಾಗತ್ತೆ. ಹಾಗಾಗಿ ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ ಸ್ಟಡಿಯನ್ನು ನಾವು ಭಾರತದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಮಾಡಬೇಕಾಗತ್ತೆ ಅನ್ನೋದು. ಇದು ಒಂದನೆಯ ವಲಯ. ಇನ್ನು ಎರಡನೇ ವಲಯ ಯಾವುದು ಅಂದ್ರೆ ಕೈಗಾರಿಕಾ ವಲಯ. ಇದು ಕೂಡ ಅದೇ ರೀತಿಯಾಗಿ pattern, structure, growth, major challenges and policy responses. ಅದೇ ಥರ ಸರ್ವಿಸ್ ಸೆಕ್ಟರ್ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಪ್ಯಾಟರ್ನ, ಸ್ಟ್ರಕ್ಚರ, ಗ್ರೋತ್ ಮತ್ತು ಮೇಜರ್ ಚಾಲೆಂಜಸ್, ಪಾಲಿಸಿ ರೆಸ್ಪಾನ್ಸಸ್. ಹಾಗಾದ್ರೆ ಈ ಭಾರತದ ಆರ್ಥಿಕ ವ್ಯವಸ್ಥೆಯ ಪ್ಯಾಟರ್ನ್ ಮತ್ತು ಸ್ಟ್ರಕ್ಚರ್ ಅನ್ನೋದು, ಇದನ್ನು ಈ ಮೂರು ವಲಯಗಳಲ್ಲಿ ನಾವು ಸ್ಟಡಿ ಮಾಡ್ತೀವಿ. ಹಾಗಾದ್ರೆ ಈ ಸಿಲೆಬಸ್ ಏನಾಗಿದೆ ಅಂದ್ರೆ ಕಂಪ್ಲೀಟಾಗಿ ನಾವು ಓದ್ಕೊಳ್ಳಬೇಕು. ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಪ್ರಮುಖವಾಗಿ ಮೂರು ವಲಯಗಳಲ್ಲಿ ನಾವು ಅಧ್ಯಯನ ಮಾಡ್ತೀವಿ. ಹಾಗಾಗಿ ಈ ಮೇಲಿನ ಮೂರು ಅಥವಾ ನಾಲ್ಕು ಲೈನ್ ಏನಿದಾವಲ್ಲ, ಸೊ ಎಲ್ಲ ಲೈನ್ಗಳು ಏನಾಗಿದಾವೆ ಅಂತಂದ್ರೆ ಈ ವಲಯಗಳಿಗೆ ಸಂಬಂಧಪಟ್ಟಂಥ ಸಿಲೆಬಸ್ನ ಆಗಿದೆ. ಇನ್ನು ಅದನ್ನು ಹೊರತುಪಡಿಸಿ ಮತ್ತೇನು ಇಲ್ಲಿ ಕವರಪ್ ಮಾಡಬೇಕಾಗತ್ತೆ ಅನ್ನೋದಂದ್ರೆ rural development and urban development, ಗ್ರಾಮೀಣ ಮತ್ತು ನಗರ ಅಭಿವೃದ್ಧಿ ಅಂತೇಳಿ. ಅಲ್ಲಿ ಕೂಡ ಸೇಮ್ ಪಾಯಿಂಟನ್ನು ಹೈಲೈಟ್ ಮಾಡಲಾಗಿದೆ. ಇಶ್ಯೂಸ್ ಅಂದರೆ ಸಮಸ್ಯೆಗಳು ಆಗಿರ್ಬೋದು, ಚಾಲೆಂಜಸ್ ಆ್ಯಂಡ್ ಪಾಲಿಸಿ ರೆಸ್ಪಾನ್ಸಸ್, ಇದು ಸೇಮ್ ಇದೆ ಇಲ್ಲಿ ಕೂಡ. ಹಾಗಾದರೆ ಈ ಎರಡು ಪಾಯಿಂಟ್ಗಳು ಏನಾಗುತ್ತಂದ್ರೆ ಗ್ರಾಮೀಣ ಮತ್ತು ನಗರ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಪಾಯಿಂಟ್ಗಳನ್ನು ನಾವು ನೋಡ್ಕೊಳ್ಬೇಕಾಗತ್ತೆ ಅಂದಂಗಾಯಿತು. ಇಲ್ಲಿಗೆ ಒಂದು ಅರ್ಧ ಸಿಲೆಬಸ್ ಮುಗೀತು. ಇನ್ನೆಕ್ಸ್ಟ್ ಸಿಲೆಬಸ್ ಏನಿದೆ ಅಂದ್ರೆ ಫಾರಿನ್ ಟ್ರೇಡ್ ಬಗ್ಗೆ. ಫಾರಿನ್ ಟ್ರೇಡ್ ಅನ್ನೋದು ಇಂಟರ್ನ್ಯಾಷನಲ್ ಎಕನಾಮಿಕ್ಸಲ್ಲಿ ನಾವು ಸ್ಟಡಿ ಮಾಡ್ತೀವಿ. ಅದನ್ನು ಸ್ವಲ್ಪ ಇಲ್ಲಿ ಕಂಪ್ಯಾರಿಸನ್ ಮಾಡಿ ನೋಡ್ಕೊಳ್ಬೇಕಾಗತ್ತೆ ನೀವು. ಇಲ್ಲಿ ಏನಾಗಿದೆ ಅಂತಂದ್ರೆ ಈ ಸ್ಟ್ರಕ್ಚರ್ ಹೇಗಿದೆ ಮತ್ತು ಡೈರೆಕ್ಷನ್ ಯಾವ ರೀತಿಯಾಗಿದೆ, ರಚನೆ ಮತ್ತು ದಿಕ್ಕು ಅಂತ ಕರಿತೀವಿ ನಾವು. ಅದರೊಂದಿಗೆ balance of payment, BOP ಅಂಥೇಳಿ, ಇನ್ನು ಫ್ಲೋ ಆಫ್ ಫಾರಿನ್ ಕ್ಯಾಪಿಟಲ್, ಈ ಏನು ವಿದೇಶಿ ಬಂಡವಾಳದ ಹರಿವು ಅಂತ ಬರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಸಿಲೆಬಸ್ ಇದೆ. ಇನ್ನು ಟ್ರೇಡ್ ಪಾಲಿಸೀಸ್ ಅಂಥೇಳಿ. ಹಾಗಾದ್ರೆ ಈ ಸೆಕೆಂಡ್ ಅಥವಾ ಈ ಲೈನ್ ಏನಿದೆ ಅಂದರೆ ಕಂಪ್ಲೀಟಾಗಿ ವಿದೇಶಿ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದೇ ಆಗಿದೆ. ಹಾಗಾದರೆ ಇದನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಕೂಡ ಇದನ್ನು ನಾವು ಸ್ಟಡಿ ಮಾಡ್ತೀವಿ. ಹಾಗಾದರೆ ಇಲ್ಲಿ ಮೂರು ಮೇನ್ ಏನು ಭಾಗಗಳನ್ನು ನಾವು ಕ್ಲಿಯರ್ ಮಾಡ್ಕೊಂಡಂಗೆ ಆಯಿತು ಇಲ್ಲಿವರೆಗೆ. ಇನ್ನು ನೆಕ್ಸ್ಟ್ ಇರುವಂಥದ್ದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ನೋಡಿ. ಇಲ್ಲಿ physical and social and public private ಏನು ಪಾರ್ಟ್ನರ್ಶಿಪ್ಸ್ ಅಂತೇಳಿ. ಹಾಗಾದರೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ನೋಡೋದಾತಂದ್ರೆ ಇಲ್ಲಿ ಭೌತಿಕ ಮತ್ತು ಸಾಮಾಜಿಕ ಏನು ಮೂಲ ಸೌಕರ್ಯಗಳದಾವಲ್ಲ, ಅವುಗಳ ಅಭಿವೃದ್ಧಿಯನ್ನು ಮಾಡುವಂಥದ್ದು. ಅವು ಈ ಸರ್ಕಾರಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಅವುಗಳ ಒಂದು ಎರಡು ಮಿಕ್ಸ್ ಆಗಿರುವಂಥದ್ದಾಗಿರ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಇಲ್ಲಿದೆ. ಇನ್ನು reforms in land, labour and capital market. Yes, ಭೂ ಸುಧಾರಣೆ ಆಗಿರ್ಬೋದು, ಶ್ರಮದ ಸುಧಾರಣೆ ಆಗಿರ್ಬೋದು, ಬಂಡವಾಳ ಸುಧಾರಣೆ ಆಗಿರ್ಬೋದು, ಇವೆಲ್ಲವೂ ಕೂಡ ಇದಕ್ಕೆ ಸಂಬಂಧಪಡ್ತವೆ. ಇನ್ನು ನೆಕ್ಸ್ಟ್ ಇರುವಂಥದ್ದು Central State Financial Relations and Finance Commission of India. Yes, ಇಲ್ಲಿದೆ ನೋಡಿ. ಸೊ ಇದೊಂದು ಸ್ಪೆಷಲ್ ಆಗಿ ನಾವು ಭಾರತ ಆರ್ಥಿಕ ವ್ಯವಸ್ಥೆ ಇದ್ದಾಗ ಅಂದಾಗ ಇಲ್ಲಿ ನಾವು ನೋಡ್ಕೊಳ್ಬೇಕಾಗತ್ತೆ. ಇನ್ನು ನಮಗೆ ಗೊತ್ತಿರುವಂಥದ್ದು ಕಾಮನ್ ಪ್ರಾಬ್ಲಮ್ಸ್ ಯಾವುವು ಅಂತಂದ್ರೆ ಲಾಸ್ಟ್ ಪಾಯಿಂಟ್ ಇದೆ ನೋಡಿ. ಕಾಮನ್ ಪ್ರಾಬ್ಲಮ್ ಅಂತಂದ್ರೆ ಪವರ್ಟಿ, ಇನ್ಇಕ್ವಾಲಿಟಿ ಆ್ಯಂಡ್ ಅನ್ಎಂಪ್ಲಾಯ್ಮೆಂಟ್, ಇವೆಲ್ಲ ಕಾಮನ್ ಅದಾವ. ಇದ್ರ ಬಗ್ಗೆ ನಮಗೆ ಬೇಸಿಕ್ಕಾಗಿ ಗೊತ್ತಿರುತ್ತೆ. ಇದ್ರ ಬಗ್ಗೆ ನಾವು ನೋಡ್ಕೊಂಡ್ರೆ ಸಾಕು. ಹಾಗಾದರೆ ಇಡೀ ಏನು ಸಿಲೆಬಸ್ ಏನಿದೆ ಭಾರತದ ಆರ್ಥಿಕ ವ್ಯವಸ್ಥೆದ್ದು, ಇದು ಒಂದನೇ ಭಾಗ ಅಂತ ನಾವು ನೋಡ್ಕೊಂಡ್ಬಿಟ್ರೆ ಇಲ್ಲಿವರೆಗೆ, ಇಲ್ಲಿಂದ ಇಲ್ಲಿವರೆಗೆ ಇದು ಎರಡನೇ ಭಾಗ ಅಂಥೇಳಿ, ಇನ್ನು ಭಾರತದ ವಿದೇಶಿ ವ್ಯಾಪಾರ ಸಂಬಂಧಪಟ್ಟಂಗೆ ಇದು ಮೂರನೇ ಭಾಗ ಅಂತ ನೋಡಿದಾಗ, ಇನ್ನು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇಲ್ಲಿ ಇದಕ್ಕೆ ನಾಲ್ಕನೇ ಭಾಗ ಅಂತ ಕೊಟ್ಟಾಗ ಲಾಸ್ಟ್ ಇರುವಂಥದ್ದು ಐದನೇ ಭಾಗ. ಇಷ್ಟು ಭಾಗ ಮಾಡಿ ನಾವು ಸ್ಟಡಿ ಮಾಡಿದ್ರೆ ಭಾರತದ ಆರ್ಥಿಕ ವ್ಯವಸ್ಥೆ ಕಂಪ್ಲೀಟಾಗಿ ಮುಗಿದು ಹೋಗಿಬಿಡುತ್ತೆ. ಸೊ ಇದು ಸಿಲೆಬಸ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ನೆಟ್ ಮತ್ತು ಸೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಭಾರತದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕೇಳಲಾಗುವಂಥ ಸಿಲೆಬಸ್ ಇದು. ಇನ್ನು ನೆಕ್ಸ್ಟು ಇಲ್ಲಿ PU lecture recruitment ಆದಾಗ ಕೇಳಿರುವಂತಹ ಭಾರತದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಸಿಲೆಬಸ್ ಇದು. ಈಗ ನೆಟ್ ಮತ್ತು ಸೆಟ್ ಎಕ್ಸಾಮ್ಗೆ ಮತ್ತು ಇದಕ್ಕೆ ಸ್ವಲ್ಪ ಕಂಪ್ಯಾರಿಸನ್ ಮಾಡಿದರೆ ಏನು ಚೇಂಜ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ಕೊಳ್ಬೋದು. ಇಲ್ಲಿ ಕೂಡ ಏನಾಗಿದೆ ಅಂದ್ರೆ ನ್ಯಾಚುರಲ್ ಆ್ಯಂಡ್ ಹ್ಯೂಮನ್ ರಿಸೋರ್ಸ್ ಬಗ್ಗೆ ಇದೆ ಇಲ್ಲಿ. ಇನ್ನು economic development, growth rate of population ಸಂಬಂಧಪಟ್ಟಂಗೆ ಹೈಲೈಟ್ ಇದೆ. ಅದರೊಂದಿಗೆ ಪಾಪ್ಯುಲೇಷನ್ ಪಾಲಿಸಿ ಇದೆ. ನ್ಯಾಷನಲ್ ಇನ್ಕಮ್ ಬಗ್ಗೆ ಎಸ್ಟಿಮೇಟ್ ಬಗ್ಗೆ ಕ್ವಶನ್ ಇದೆ. ಇದನ್ನು ಸಿಲೆಬಸ್ ಇಟ್ಟಿದ್ದಾರೆ. ಟ್ರೆಂಡ್ ಇನ್ ನ್ಯಾಷನಲ್ ಇನ್ಕಮ್, ಆಮೇಲೆ ನ್ಯಾಷನಲ್ ಇನ್ಕಮ್ ರೇಸ್ಕೊಂಡು. ಸೊ ಆಲ್ಮೋಸ್ಟ್ ಇದು ಮ್ಯಾಲೆ ಇರುವಂಥದ್ದೆಲ್ಲ ಏನಾಗಿದೆ ಅಂದ್ರೆ ಒಂದನೇ ಪಾರ್ಟ್ ಅಂತ ಕರೆದುಬಿಟ್ರೆ ಮುಗಿದೋಯ್ತು. ಇದೆಲ್ಲ ಜನಸಂಖ್ಯೆ ಮತ್ತು ರಾಷ್ಟ್ರೀಯ ಆದಾಯಕ್ಕೆ ಸಂಬಂಧಪಟ್ಟಿರುವಂಥ ಕಾನ್ಸೆಪ್ಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲವೂ ಕೂಡ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ಕ್ಲಿಯರ್ ಆಯಿತು, ಒಂದನೇ ಪಾಯಿಂಟ್. ನೆಕ್ಸ್ಟ್ ಎರಡನೇದು ಏನಾಗಿದೆ, ಕೃಷಿ ವಲಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಓಕೆನಾ? ಇದೆಲ್ಲ ಕೃಷಿ ವಲಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಇದೆಲ್ಲ ಕೈಗಾರಿಕಾ ವಲಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ಆಗಲೇ ನೋಡಿದಂಗೆ ಫಾರಿನ್ ಟ್ರೇಡ್ ಇದಕ್ಕೆ ಸಂಬಂಧಪಟ್ಟಂಗೆ ಆಗಲೇ ನೋಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗಿದೆ. ಇಲ್ಲಿ ಇನ್ನೊಂದು ಹೈಲೈಟ್ ಆಗಿದ್ದು WTO. WTO ಬಗ್ಗೆ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇದು ಫಾರಿನ್ ಎಕ್ಸ್ಚೇಂಜ್ ರೇಟ್ಸ್. ಆಮೇಲೆ next functions of RBI ಸಂಬಂಧಪಟ್ಟಂಗೆ ನೋಡಿ. ಇಂಡಿಯನ್ ಎಕನಾಮಿಯಲ್ಲಿ RBIಯನ್ನು ನಾವು ಸ್ಟಡಿ ಮಾಡ್ತೀವಿ. ಪಬ್ಲಿಕ್ ಫೈನಾನ್ಸ್, ಪಬ್ಲಿಕ್ ಎಕನಾಮಿಕ್ಸಲ್ಲಿ ಕೂಡ ಈ RBI ಬಗ್ಗೆ ನಾವು ಸ್ಟಡಿ ಮಾಡ್ತೀವಿ. ಅದರೊಂದಿಗೆ ಭಾರತ ಆರ್ಥಿಕ ಸಂಬಂಧಪಟ್ಟಂಗೆ ಕೂಡ RBI ಬಗ್ಗೆ ನಾವು ಸ್ಟಡಿ ಮಾಡ್ತೀವಿ. ಅದೇ ರೀತಿ revenue and expenditure of central and state government, budget ಬಗ್ಗೆ ಇರುವಂಥದ್ದು. ಓಕೆ, ಸೊ ಇಷ್ಟು ಸಿಲೆಬಸ್ಸನ್ನು ಏನು ಮಾಡಿದ್ದಾರೆ ಇಲ್ಲಿ ಕವರ್ ಮಾಡಿದ್ದಾರೆ. ನೆಟ್ ಸಿಲೆಬಸ್ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಕಡಿಮೆನೇ ಅನಿಸುತ್ತೆ. ಯಾಕಂತಂದ್ರೆ ಇಲ್ಲಿ ನ್ಯಾಷನಲ್ ಇನ್ಕಮ್ ಬಗ್ಗೆ ಭಾಳ ಹೈಲೈಟ್ ಮಾಡಿದ್ದಾರೆ. ಉಳಿದ ಕೆಲವು ಕೃಷಿ ವಲಯ, ಕೈಗಾರಿಕಾ ವಲಯಗಳಿಗೆ ಸಂಬಂಧಪಟ್ಟಂಗೆ ಸಪ್ರೇಟಾಗಿ ಅಂತೂ ಕೇಳೇ ಕೇಳ್ತಾರೆ. ನಾವು ಇಲ್ಲಿ ಯಾವುದನ್ನು ಮರೆಯೋ ಹಾಗಿಲ್ಲ ಅಂತಂದ್ರೆ ಕೃಷಿ ಮತ್ತು ಕೈಗಾರಿಕಾ ವಲಯಗಳ ಮತ್ತು ಸೇವಾ ವಲಯಗಳಲ್ಲಿರುವಂತಹ ಮತ್ತು ವಿದೇಶಿ ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಹಾಗಾಗಿ ಕಂಪಲ್ಸರಿ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಏನು ಹೈಲೈಟ್ ಮಾಡಲಿಲ್ಲ ಅಂದ್ರೆ ಬಡತನ, ನಿರುದ್ಯೋಗ ಸಂಬಂಧಪಟ್ಟಂಗೆ ಸಿಲೆಬಸ್ನ ಇಟ್ಟೇ ಇಲ್ಲ. ಹಾಗಾಗಿ ಅವರು ಸಿಲೆಬಸ್ಸನ್ನು ಕೊಟ್ಟರೂ ಕೂಡ ಅಲ್ಲಿ ಕೇಳುವಂಥ ಪ್ರಶ್ನೆಗಳು ಮಾತ್ರ ಆಲ್ಮೋಸ್ಟ್ ಎಲ್ಲದಕ್ಕೂ ಸಂಬಂಧಪಟ್ಟಿರ್ತವೆ. ಇದಂತೂ ನಮಗೆ ಕಾಮನ್ ಆಗಿ ಗೊತ್ತಿರಬೇಕಾಗತ್ತೆ.
ಈ ಸಿಲಾಬಸ್ಸು ಇದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಏನಾಗಿತ್ತಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂಥ ಭಾರತದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಸಿಲಾಬಸ್ ಇದು. ಇಲ್ಲಿ ಏನೇನು ಹೈಲೈಟ್ ಮಾಡಿದ್ದಾರೆ ಅಂತೇಳಿ ಸೂಕ್ಷ್ಮವಾಗಿ ನಾವು ಗಮನಿಸಿದ್ರೆ ಇಲ್ಲಿ ಕೂಡ ನೇಚರ್ ಇದೆ ಇಂಡಿಯನ್ ಎಕನಾಮಿದು ಆ್ಯಂಡ್ ನ್ಯಾಷನಲ್ ಇನ್ಕಮ್ ಬಗ್ಗೆ ಇದೆ. ಇಲ್ಲಿ ಕೆಲವೊಂದು ಸರ್ವಿಸಸ್ ಲೆಡ್ ಗ್ರೋತ್, ಪಾಪ್ಯುಲೇಷನ್ ಬಗ್ಗೆ ಇದೆ. ಪವರ್ಟಿ ಮತ್ತು ಅನ್ಎಂಪ್ಲಾಯ್ಮೆಂಟ್ ಇಲ್ಲಿ ಹೈಲೈಟ್ ಆಗಿದೆ. ಆಮೇಲೆ ನ್ಯಾಚುರಲ್ ರಿಸೋರ್ಸ್ ಬಗ್ಗೆ, ಇನ್ನು ಅಗ್ರಿಕಲ್ಚರ್ ಸೆಕ್ಟರ ಅದರೊಳಗೆ ಗ್ರೀನ್ ರೆವಲ್ಯೂಷನ್ ಅಂತ ಬರುತ್ತೆ, ಅಗ್ರಿಕಲ್ಚರ್ ಪ್ರೈಸ್ ಪಾಲಿಸಿ. ಇನ್ನು ಇಂಡಸ್ಟ್ರಿಯಲ್, ಇಲ್ಲಿ ಇಂಡಸ್ಟ್ರಿಯಲ್ ಇದೆ. So industrial trends, problems, liberalisation, new 5 year plans ಆಗಿರ್ಬೋದು, ಇವೆಲ್ಲ ಏನಾಗ್ತವೆ. ಸೊ ಇಲ್ಲಿ ಮನಿ ಆ್ಯಂಡ್ ಬ್ಯಾಂಕಿಂಗ್ ಅಂತಿದೆ ನೋಡಿ, ಎಕ್ಸ್ಟ್ರಾ ಮನಿ ಆ್ಯಂಡ್ ಬ್ಯಾಂಕಿಂಗ್ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇದು ಸಾರಿ, ಇಲ್ಲಿ ಸಿಲೆಬಸ್ ಇಟ್ಟಿದ್ದಾರೆ ನೋಡಿ, money and banking, growth trends, inflation and monetary policy, public finance, trends in revenue expenditure. Yes, ಇನ್ನು balance of payments, crisis and trade reforms. So ಇದಕ್ಕೆ ಸಂಬಂಧಪಟ್ಟಂಗೆ ಇಷ್ಟು ಸಿಲೆಬಸ್ ಇದೆ. ಹಾಗಾದರೆ ಇಲ್ಲೇ ನೋಡಿ ಎಷ್ಟು 3-4 ಎಕ್ಸಾಮ್ಗಳಲ್ಲಿ ಎಷ್ಟು ಸಿಲೆಬಸ್ಸದ ವ್ಯತ್ಯಾಸ ಆಗುತ್ತೆ ಅಂಥೇಳಿ. ನಾವು ಏನೋ ಇಲ್ಲ ಇಷ್ಟ ಓದಿರೋ ಸಾಕ ಅಂಥೇಳಿ ನಾವು ಓದ್ತಾ ಇರ್ತೀವಿ. ಸಿಲೆಬಸ್ಸನ್ನು ಏನು ಮಾಡ್ತಾರೆ ಅಂತಂದ್ರೆ, ಭಾರತ ಆರ್ಥಿಕ ವ್ಯವಸ್ಥೆ ಅನ್ನೋದು ಭಾಳ ವಿಶಾಲವಾಗಿರುವಂಥದ್ದು ಅಂತ ಅನ್ನೋದನ್ನು ಆಗಲೇ ನಾನು ಹೇಳಿದೆನು. ಹಾಗಾಗಿ ಈ 3-4 ಏನು ಪರೀಕ್ಷೆಗಳಲ್ಲಿ ಕೇಳಲಾದಂಥ ಸಿಲೆಬಸ್ಸನ್ನು ಕಂಪ್ಯಾರಿಸನ್ ಮಾಡಿ ನಾವು ನೋಡ್ಕೊಂಡ್ಬಿಟ್ರೆ ಭಾರತದ ಆರ್ಥಿಕತೆ ವ್ಯವಸ್ಥೆಯಲ್ಲಿ ನಾವು ಕಂಪಲ್ಸರಿ ಓದ್ಕೊಳ್ಳಬೇಕಾದಂಥದ್ದು ಏನು ಅಂತಂದ್ರೆ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿರುವಂತಹ ಎಲ್ಲ ಅಂಶಗಳನ್ನ ಸ್ಟಡಿ ಮಾಡಲೇಬೇಕು. ಅದರೊಂದಿಗೆ ಬಡತನ, ನಿರುದ್ಯೋಗ ಮತ್ತು ರಾಷ್ಟ್ರೀಯ ಆದಾಯ, ಅದರ ಒಂದು ಟ್ರೆಂಡ್ ಹೇಗಿದೆ, ಅದರೊಂದಿಗೆ ಹಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ ಮತ್ತು ವಿದೇಶಿ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ವಿಷಯಗಳನ್ನು ಅಂತೂ ನಾವು ಕಂಪಲ್ಸರಿ ಓದ್ಕೊಳ್ಳಬೇಕಾಗತ್ತೆ. ಸೊ ಇದು ಭಾರತದ ಆರ್ಥಿಕ ವ್ಯವಸ್ಥೆ ಸಂಬಂಧಪಟ್ಟಂಗೆ ಸಿಲೆಬಸ್ ಇಷ್ಟು ಕವರ್ ಆಗುತ್ತೆ.